ಆ scam ಈ scam ಎಲ್ಲೋ ಒಂದ್ ಕಡೆ ನಾವು ಮಾತಾಡೋ ಟೈಮ್ನಾಗ ಎಲ್ಲೋ ಒಂದ್ ಕಡೆ ಎರಡ್ ಸಾವಿರದ ಹದಿನಾರು ಹದಿನೇಳರಾಗ ಒಂದು FREEDOM ಮೊಬೈಲ್ ಅಂತ ಎರಡ್ನೂರ ಐವತ್ತೊಂದು ರೂಪಾಯಿಗೆ ಒಂದ್ ಮೊಬೈಲ್ ಲಾಂಚ್ ಮಾಡಿದ್ರೆ ಫ್ರೀಡಮ್ ಕಂಪನಿ ಅಂತ. ಎಲ್ಲೋ ಒಂದ್ ಕಡೆ ಆ scam ಬಗ್ಗೆ ಎಲ್ಲರಿಗೂ ಮರ್ತ ಬಿಟ್ರಿ. ಯಾಕಂದ್ರೆ ಹಂಗಾರಿ ಜನ ಎರಡ್ನೂರ ಐವತ್ತೊಂದು ರೂಪಾಯಿ ಅಮೌಂಟ್ ದೊಡ್ಡದಲ್ಲ. ಎಲ್ಲೋ ಒಂದ್ ಕಡೆ ಆ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡು ಆ ಮನುಷ್ಯ ಒಂದು FREEDOM ಮೊಬೈಲ್ ಅಂತ ಒಂದು ಲಾಂಚ್ ಮಾಡ್ತಾರೆ ಎರಡ್ನೂರ ಐವತ್ತೊಂದು ರೂಪಾಯಿಗೆ. ಎರಡ್ ಸಾವಿರದ ಹದಿನಾರು ಹದಿನೇಳು ಯಾರು ಬಕ್ರ ಆಗಿರಿ, ನಾನು ಬಕ್ರ ಆಗಿನಿ. ಎಲ್ಲೋ ಒಂದ್ ಕಡೆ ಎರಡ್ನೂರ ಐವತ್ತೊಂದು ರೂಪಾಯಿ ಅಮೌಂಟ್ ದೊಡ್ಡದಾಗಲ್ಲ, ಬಟ್ ಎರಡ್ನೂರ ಐವತ್ತೊಂದು ರೂಪಾಯಿ ಇಟ್ಕೊಂಡು ಮಿನಿಮಮ್ ಐವತ್ ಅರವತ್ತು ಕೋಟಿ ಆಗಿರ್ಬೋದು. ಯಾಕಂದ್ರೆ ಆ ಜನರೇಷನ್ ಅವಾಗ ಜನರೇಷನ್ ನೂರ್ ಕೋಟಿ ಇತ್ತು. ಎಲ್ಲೋ ಅದ್ರಾಗ ಒಂದ್ ಫಿಫ್ಟಿ ಪರ್ಸೆಂಟ್ ಬೇಡ, ಒಂದ್ ತರ್ಟಿ ಪರ್ಸೆಂಟ್ ಹಿಡಿದ್ರು ಮೂವತ್ ಕೋಟಿಗೆ ಎರಡ್ನೂರ ಐವತ್ತೊಂದು ರೂಪಾಯಿ ಇಂಟು ಮೂವತ್ ಕೋಟಿ ಹೊಡೆದಾಗ ಬಿಗ್ ಅಮೌಂಟ್ ಹಾಕಿದ್ರೆ ಆ ಅಮೌಂಟ್ ಎಲ್ಲಿ ಹೋತು, ಏನಾಯ್ತು, ಆ ಮೊಬೈಲ್ ಬಗ್ಗೆ ಏನಾಯ್ತು, ಹಾಕ್ದವ್ರ ಅಮೌಂಟ್ ಎಲ್ಲ ಒಂದ್ಕೊಳ್ಳಿ ನಮ್ಗೆ ಅನ್ಸೈತ್ರಿ ಎರಡ್ನೂರ ಐವತ್ತೊಂದು ರೂಪಾಯಿ ಅಮೌಂಟ್ ದೊಡ್ಡದಲ್ಲ, ಬಟ್ ಎರಡ್ನೂರ ಐವತ್ತೊಂದು ರೂಪಾಯಿ ಇಂಟು ಮೂವತ್ ಕೋಟಿ ಮಿನಿಮಮ್ ಮಾಡಿದಾಗ ಒಂದು ದೊಡ್ಡ ಬಿಲಿಯನ್ ಅಮೌಂಟ್ ಹಾಕಿದ್ವಿ. ಎಲ್ಲೋ ಒಂದ್ ಕಡೆ ಆ ಅಮೌಂಟ್ ಬಗ್ಗೆ ಯಾರಿಗೂ ತಲಿ ಇಲ್ರಿ, ದೊಡ್ಡ scam ರೀ ಅದ. ಅದನ್ನ ನೋಡ್ರಿ, ಇದ ನಮ್ಮ ಯಶ್ ಅವರ ಒಂದು ಪಿಕ್ಚರ್ ಆಗ ಹೇಳ್ಯಾರಿ, ಹೆಂಗಾದ್ರೂ ಒಬ್ಬ ಮಂದಿ ಕಡೆ ಒಂದ್ ರೂಪಾಯಿ ಇಸ್ಕೊಂಡಂದ್ರ ನೂರ್ ಕೋಟಿ ನೂರ ನೂರ ಐದ್ ಕೋಟಿ ಆಗಿದ್ರಿ ಈಗ. ಸೊ ನೂರ ಐದ್ ಕೋಟಿ ಇನ್ವೆಸ್ಟ್ಮೆಂಟ್ ಆಗ್ಬಿಡ್ತೈತಿ. ಅಂತದ್ರಾಗ ಆ ಮನುಷ್ಯ ಹೆಂಗ ತಲಿ ಯೂಸ್ ಮಾಡ್ಕೊಂಡು ಎರಡ್ನೂರ ಐವತ್ತೊಂದ್ ರೂಪಾಯಿಕ ಒಬ್ಬ ಕಸ್ಟಮರ್ ಕಡೆ ಹೆಂಗಾದ್ರೂ ಇಸ್ಕೊಂಡು ಅವ್ನು ಮೂವತ್ ಕೋಟಿ ಇಟ್ಕೊಂಡು ಕ್ಯಾಲ್ಕುಲೇಷನ್ ಅಂದ್ರೆ ಕ್ಯಾಲ್ಕುಲೇಟರ್ ಗಪ್ಪನ್ ಲೆಕ್ಕ ಆಗಂಗಿಲ್ಲ. ಆ ಲೆವೆಲ್ ಅಮೌಂಟ್ ನ ದೊಡ್ಡ scam ಆಗೈತಿ. ಅದ್ರ ಬಗ್ಗೆ ಎಲ್ಲಾನು ಮರ್ತಾ ನೋಡ್ರಿ. ಹಂಗಾರಿ ನಮ್ಮ ಮಂದಿ ಎರಡ್ನೂರ ಐವತ್ತೊಂದ್ ರೂಪಾಯಿ ದೊಡ್ಡದಾಗಲ್ಲ. ಅದಕ್ಕೆಲ್ಲ ಒಂದ್ ಕಡೆ ಎರಡ್ ಸಾವಿರದ ಹದಿನಾರು ಹದಿನೇಳರಾಗ ಆ ದೊಡ್ಡ scam ಅಮೌಂಟ್ ಏನಾಯ್ತು, ಎಲ್ಲಿಗೆ ಬಂತು, ಏನು ಅದ್ರ ಬಗ್ಗೆ ಯಾರಿಗೂ ಏನು ಬೇಕಾಗಿಲ್ಲ. ಯಾಕಂದ್ರೆ ಬರೀ ಎರಡ್ನೂರ ಐವತ್ತೊಂದ್ ರೂಪಾಯಿ ಅಮೌಂಟ್ ಅಲ್ರಿ. ಹಂಗ ನೋಡ್ರಿ, ಯಾಕಂದ್ರೆ ದೊಡ್ಡ ಸ್ಕ್ಯಾಮರ್ಸ್ ಎಂಟರ್ ಆಗೋದು ಹಿಂಗ ಸಣ್ಣ ಸಣ್ಣ ಅಮೌಂಟ್ ಇದ್ರ scam ಮಾಡ್ಕೊಂಡು ನಿಮ್ಮ ದೊಡ್ಡದ ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಹೊಂಟ ಬಿಡ್ತಾರ, ಹೊಯ್ಕೊಂತವ್ರ. ನಾವು ಇಲ್ಲಿ ಮಂಗ್ಯಾಗತ್ತೆ ಕಾಯ್ಕೊಂಡ್ ಕುಂಡಿರ್ತೀವಿ. ಅದ್ರ ಬಗ್ಗೆ ತನಿಖೆ ಯಾಕೆ, ಏನ್ ಅದ್ರ ಬಗ್ಗೆ ಒಂದು ರಿಪೋರ್ಟ್ ಇಲ್ಲ, ಒಂದ್ ನ್ಯೂಸ್ ಇಲ್ಲ. ನ್ಯೂಸ್ ಅವರು ಹೇಳಕ್ ಇಷ್ಟಪಡ್ತೀನಿ, ಆ ಎರಡ್ನೂರ ಐವತ್ತೊಂದು scam ಬಗ್ಗೆ ಯಾರು ಯಾಕೂ ಮಾತಾಡಿಲ್ಲ. ಎರಡ್ನೂರ ಐವತ್ತೊಂದು ರೂಪಾಯಿ ದೊಡ್ಡದಲ್ರಿ ಅಮೌಂಟ್, ನಿಮಗೂ ದೊಡ್ಡದಲ್ಲ ನನಗೂ ದೊಡ್ಡದಲ್ಲ. ಬಟ್ ಎಲ್ಲ ಒಂದ್ ಕಡೆ ಎರಡ್ನೂರ ಐವತ್ತೊಂದು ರೂಪಾಯಿ ಇಂಟು ಸುಮಾರು ಒಂದ್ ಮೂವತ್ತು ಕೋಟಿ ಮಾಡಿದಾಗ ಮೂವತ್ತು ಕೋಟಿ ಮಂದಿ ಹಾಕಿರ್ತಾರೆ. ಎರಡ್ ಸಾವಿರದ ಹದಿನಾರು ಹದಿನೇಳರಾಗ ಜಿಯೋ ಸಿಮ್ ಅವಾಗ ಎಂಟರ್ ಆದಾಗ ಫ್ರೀ ಕೊಟ್ಟಾಗ ಮೊಬೈಲ್ ಒಂದ್ ಎರಡ್ನೂರ ಐವತ್ತೊಂದು ರೂಪಾಯಿ ಬಂದು ಬಿಡುತ್ತಪ್ಪ. ಒಂದು ಕಾನ್ಸೆಪ್ಟ್ ನಾಗ ಎಲ್ಲಾರು ಮೊಬೈಲ್ ಯೂಸ್ ಮಾಡ್ಕೊಂಡ್ ಕುಂಡ್ರೋಣ ಅಂತ ಸ್ಮಾರ್ಟ್ ಫೋನ್ ಬರೀ ಎರಡ್ನೂರ ಐವತ್ತೊಂದು ರೂಪಾಯಿ ಅನ್ಕೊಂಡು ಕಂಗಲಾಗಿ ನೀವು ಹುಚ್ಚರಾಗಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳರಾಗೂ ಒಂದ್ ಸ್ಮಾರ್ಟ್ ಫೋನ್ ಮಿನಿಮಮ್ ಅಂದ್ರು ಏಳರಿಂದ ಎಂಟ್ ಸಾವಿರ ರೂಪಾಯಿ ಇತ್ತು. ಅಂತದ್ರಾಗ ಎರಡ್ನೂರ ಐವತ್ತೊಂದು ರೂಪಾಯಿಗೆ ಮೊಬೈಲ್ ಬರ್ತಿತ್ತು ಅನ್ಕೊಳ್ಳಿ, ಎಲ್ಲಾರು ಫೀಸ್ ಹರಿದ ಹೋಗಿ, ಆ, ನಾನ ರೀ ನಾನ ಖುದ್ದು ಹೋಗಿ ಒಂದು ಡಿ ಟಿ ಪಿ ಸೆಂಟರ್ದಾಗ ಅಣ್ಣಗೆ ಎರಡ್ನೂರ ಐವತ್ತೊಂದು ರೂಪಾಯಿ ಕೊಟ್ಟು ಪ್ಲಸ್ ಅಣ್ಣಗೆ ನೂರು ರೂಪಾಯಿ ಕೊಟ್ಟೇನ್ರಿ. ಯಾಕಂದ್ರೆ ಅವ ಹಾಕ್ಬೇಕಲ್ಲ ಟಕ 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 ಮಾಡಿ ಅವ ಪಾಪ ಅಪ್ಲಿಕೇಶನ್ ತುಂಬೇಕು, ಅವ ಅವ್ನು ಕೆಲಸ ಇರ್ತೈತಿ. ಯಾಕಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವ್ನ ಕೆಲಸ ನೂರು ರೂಪಾಯಿ ಕೊಟ್ಟಿದ್ದಕ್ಕೆ ಏನ್ ಬೇಜಾರಿಲ್ರಿ. ಬಟ್ ಎಲ್ಲೋ ಒಂದ್ ಕಡೆ ಈ ದೊಡ್ಡ scam ಎರಡ್ನೂರ ಐವತ್ತೊಂದು ರೂಪಾಯಿಗೆ ಒಂದ್ ಸ್ಮಾರ್ಟ್ ಫೋನ್ ಕೊಡ್ತೀವಿ, ಇನ್ನು ಮೊಬೈಲ್ ಇಷ್ಟದಾಗ ದೊಡ್ಡ ಒಂದು ಮೂಮೆಂಟ್ ಅಂತ ಹೇಳಿ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಭಾಳ ಅಂದ್ರೆ ಭಾಳ ಮೆಕ್ಕೆ ಬಂದಿದ್ರಿ ಅವ. ಅದು ಸಿಗಾತಿಲ್ಲ. ನಾನು ಲಿಟ್ರಲ್ ಹೇಳ್ತೀನಿ, ಅದು ಅಪ್ಲಿಕೇಶನ್ ಸಿಕ್ತಂದ್ರೆ ನಾನು ಏನಾದ್ರು ಹಾಕೋದ್ ಎರಡ್ನೂರ ಐವತ್ತೊಂದು ರೂಪಾಯಿ ಅಪ್ಲಿಕೇಶನ್ ಸಿಕ್ತಂದ್ರೆ ಸೀದಾ ತಗೊಂಡು ಹೋಗಿ ಅದಕ್ಕೆ ಏನ್ ಮಾಡ್ಬೇಕು ಒಂದು ಗತಿ ಹಚ್ಚತ್ತೇನೆ. ಬಟ್ ಎಲ್ಲೋ ಒಂದ್ ಕಡೆ ಆ ಎರಡ್ನೂರ ಐವತ್ತೊಂದು ರೂಪಾಯಿ ಯಾರಾದ್ರೂ ಎರಡ್ನೂರ ಐವತ್ತೊಂದು ರೂಪಾಯಿ ಕೊಟ್ಟಿದ್ದ ರಿಸಿಪ್ಟ್ ಯಾರಾದ್ರೂ ಇದ್ರೆ ಡೆಫಿನೆಟ್ಲಿ ಹೋಗ್ತೀನಿ, ಹೋಗಿ ಅಗೇನೆಸ್ಟ್ ಆ ಕಂಪನಿ ಮೇಲೆ ಕೇಸ್ ಮಾಡ್ರಿ, ಎಲ್ಲಾರು ರೊಕ್ಕ ಬರ್ಲಿ. ಯಾಕಂದ್ರೆ ಸಾವಿರಾರು ಕೋಟಿ ಗಟ್ಲೆ ಅಮೌಂಟ್ ಆ ಮಗ ಹೊಡ್ಕೊಂಡ ಹೋಗ್ಬಿಟ್ಟಾನ. ಎಲ್ಲದಾನು ಏನದಾನೋ ಅದಾನೋ ಇಲ್ಲ ಅದು ಗೊತ್ತಿಲ್ಲ, ಎಲ್ಲ ಔಟ್ ಆಫ್ ಕಂಟ್ರಿ ಹೋಗಿ ಸೆಟ್ಲ್ ಆಗ್ಯಾನೋ. ಹಂಗಾರಿ ನಮ್ಮ ಮಂದಿ ಸತ್ಯ ನಾಶ ಆಗ್ಯಾರ ನೋಡ್ರಿ. ಹಂಗಂತೆ ನಮ್ಮ ಉಪೇಂದ್ರ ಅವ್ರು ನಮ್ಗೆ ಒಂದ್ ಬಾಳ ಅಂದ್ರೆ ಬಾಳ ಚಂದ ಹೇಳಾರ. ಹಸು ಕದ್ದಾಗ ಗಂಟಿ ಹಿಡ್ಕೊಂಡು ಒಬ್ಬ ಈ ಸೈಡ್ ಹೋಗ್ಕಾನಂತ, ಹಸು ತಗೊಂಡ್ ಈ ಸೈಡ್ ಹೋಗ್ಕಾನಂತ. ನಾವ್ ಯಾಕಡೆ ಹೋಗ್ತೀವಿ? ಗಂಟಿ ಸೌಂಡ್ ಇದ್ದಲ್ಲೇ ಹೋಗ್ತೀವಿ. ಹಂಗಾಗ್ಬಿಟ್ಟೈತೆ ನಮ್ ಜೀವನ. ದೊಡ್ಡ scam ನಾಗ ಎರಡ್ ಸಾವಿರದ ಹದಿನಾರು ಹದಿನೇಳರಾಗ ಈ ಒಂದು ಫ್ರೀಡಮ್ ಮೊಬೈಲ್ ಅಂತ ಒಂದು ದೊಡ್ಡ scam ಆಗಿದ್ದು ಎಲ್ಲಾರು ಮರ್ತಾರೆ. ಸೊ ಅದಕ್ಕೆ ಹೇಳತ್ತೀನಿ, ಅದಂದ್ರೂ ಒಂದ್ ಏನಾದ್ರು scam ಹಂಗಾರಿ ಮರ್ತು ಬಿಡ್ತಾರ ಮಂದಿ, ಹೊಯ್ಕೊಂತ ಹೋಲಿ ಬಿಡು ಮರಿ ಎರಡ್ನೂರ ಐವತ್ತೊಂದು ರೂಪಾಯಿ ಏನ್ ದೊಡ್ಡದಾಗಲ್ರಿ ಮಂದಿಗ. ಬಟ್ ಆ ಎರಡ್ನೂರ ಐವತ್ತೊಂದು ರೂಪಾಯಿಂದ ಅಮೌಂಟ್ ಕ್ಯಾಲ್ಕುಲೇಷನ್ ಮಾಡಿದಾಗ ನೋಡಿದಾಗ ಅದು ದೊಡ್ಡ ಅಮೌಂಟ್ ಆಗ್ತೈತಿ. ಸೊ ಇಲ್ಲ ಅದು ಒಂದ್ ಕಡೆ ಅಷ್ಟು ಮಂದಿಗೆ ಹೇಳಕ್ ಇಷ್ಟಪಡ್ತೀನಿ, ಎರಡ್ ಸಾವಿರದ ಹದಿನಾರು ಹದಿನೇಳರ ನಡೆದಿರೋ ಒಂದು ಫ್ರೀಡಮ್ ಮೊಬೈಲ್ ಎರಡ್ನೂರ ಐವತ್ತೊಂದು ರೂಪಾಯಿದ scam ಬಗ್ಗೆ ಯಾರು ಬಕ್ರ ಆಗಿರೋದು ದಯವಿಟ್ಟು ಕಮೆಂಟ್ ಮಾಡ್ರಿ, ನಿಮ್ ಫ್ರೆಂಡ್ ಶೇರ್ ಮಾಡ್ರಿ. ಅವತ್ ಕರ್ಕೊಂಡು ಹೋಗಿ ಮಾಡಿರ್ತಾನೆ ನಮ್ಮ ಫ್ರೆಂಡ್ ಒಬ್ಬ ಅದಾನ್ರಿ, ಅವಂಗ ಫಸ್ಟ್ ಶೇರ್ ಅವಂಗ ಹೊಡ್ತೀನಿ, ಮಗನ ಏನಾತ್ಲೆ ಅಂತಂದ್ ಕೇಳೇನಿ. ಸೊ ಅಷ್ಟು ಮಂದಿ ಹೇಳಕ್ ಇಷ್ಟಪಡ್ತೀನಿ ಈ ಫ್ರೀಡಮ್ ಎರಡ್ನೂರ ಐವತ್ತೊಂದು ರೂಪಾಯಿ ಮೊಬೈಲ್ ಬಗ್ಗೆ. ಸೊ ತಲೆಗೆ ಸ್ವಲ್ಪ ತಗೋರಿ. ಈ scam ಬಗ್ಗೆ ಯಾರಾದ್ರೂ ನಿಮ್ ಕಡೆ ರಿಸಿಪ್ಟ್ ಇದ್ರ ಅಥವಾ ಏನಾದ್ರು ಅವಾಗ ಒಂದ್ ಅಣ್ಣ ಕೊಟ್ಟಿರ್ತಾನ ಡಿ ಟಿ ಪಿದಾಗ ಬರ್ರ ಅಂತ ಪ್ರಿಂಟ್ ಕೊಟ್ಟಿರ್ತಾನ, ತೋಪ ಇವ್ನ ಒಂದ್ ವಾರದಾಗ ಟಕ್ ಅಂತ ಮನಿಗ್ ಬರ್ತಿದ್ ಮೊಬೈಲ್ ಅಂತ ಹೇಳಿರ್ತಾನ. ಸೊ ಅದ್ರ ಬಗ್ಗೆ ಆ ಒಂದ್ ರಿಸಿಪ್ಟ್ ಇದ್ರೆ ಏನಾದ್ರು ತಗೊಂಡು ಹೋಗಿ ಅಗೇನೆಸ್ಟ್ ಅವ್ರ ಕಂಪ್ನಿ ಮೇಲೆ ಕೇಸ್ ಹಾಕ್ರಿ. ಡೆಫಿನೆಟ್ಲಿ ಹೇಳ್ತೀನಿ, ಒಂದೇನು ಗತಿ ಕಾಣಿಸೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಮಂದಿಗೆ scam ಎಂತೆಂತಾವ್ ಆಕಾವ ಅದ್ರ ಬಗ್ಗೆ ಯೋಚನೆ ಮಾಡಿ, ಈ ಟೆಲಿಗ್ರಾಮ್ದಾಗ ಅದ್ರಾಗ ಇದ್ರಾಗ ಇನ್ವೆಸ್ಟ್ಮೆಂಟ್ ಮಾಡಿ ಸಾವಿರ ಸಲ ಯೋಚನೆ ಮಾಡ್ರಿ ಆನ್ಲೈನ್ ಇನ್ವೆಸ್ಟ್ಮೆಂಟ್ ಮಾಡುವಾಗ. ಈ ಟೆಲಿಗ್ರಾಮ್ ಅಂತೂ ಜಾತ್ರೆ ಆಗ್ಬಿಟ್ಟಾವ. ಕೆಲವೊಂದು ಆ್ಯಪ್ ಬರ್ತಾವ, ಒಂದೇ ಸಾವಿರ ಹಾಕ್ರಿ ಹತ್ತು ನಿಮಿಷ ಮೂರ್ ಸಾವಿರ, ಇಲ್ಲ ದಿವ್ಸಕ್ಕೆ ದುಡಿದ್ರ ಐದ್ನೂರು ರೂಪಾಯಿ ಪೇಮೆಂಟ್ ಕೊಡತ್ತಿಲ್ಲ ಮಂದಿ. ಅಂತದ್ರಾಗ ಈ ಹಾಕಿದ ಕೂಡಲೇ ಒಂದ್ ಸಾವಿರ ಹಾಕಿದ ಡೈರೆಕ್ಟ್ ಎರಡ್ ಸಾವಿರ ಬರ್ತೈತಿ, ಮೂರ್ ಸಾವಿರ ಬರ್ತೈತಿ. ಸಡನ್ಲಿ ಸಡನ್ ಸಡನ್ಲಿ ನಮ್ಮ ಮಂದಿನೂ ಹಂಗಾರ ಸಡನ್ ರಾತ್ರೋ ರಾತ್ರಿ ಒಂದ್ ಫೇಮಸ್ ಆಗ್ಬಿಡು ಅನ್ನೋ ಕಾನ್ಸೆಪ್ಟ್ ನಾಗ ನಮ್ಮ ಮಂದಿ ಇರ್ತಾರೆ. ಇಲ್ಲ ಒಂದ್ ಕಡೆ ಅಂತ ಮಂದಿಗೆ ಹೇಳಕ್ ಇಷ್ಟಪಡ್ತೀನಿ, ಈ ಟೆಲಿಗ್ರಾಮ್ ಅದ್ರಾಗ ಇದ್ರಾಗ scam ಬಾಳ್ ಬರತ್ತವ, ಅವು ಇವು ಕ್ಲಿಕ್ ಮಾಡಕ್ ಹೋಗ್ಬಿಡ್ರಿ. ಟೆಲಿಗ್ರಾಮ್ ಮೊನ್ನೆ ನಮ್ಮ ಫ್ರೆಂಡ್ ಹ್ಯಾಕ್ ಆಗಿತ್ತೆ, ಸೊ ಕ್ಲಿಕ್ ಮಾಡಿದೆ ಆಕ್ಸೆಸ್ ಫುಲ್ ಆಕ್ಸೆಸ್ ತಗೊಂಡಾರೆ. ಸೊ ಅದಕ್ಕೆ ಆಕ್ಚುಲಿ ಸ್ಕ್ಯಾಮರ್ಸ್ ಅಂತೂ ಮಿಕ್ಕಂತ್ರು ಮಿಕ್ ನಿಂತಾರ. ಅಂದ್ರೆ ಮಂದಿ ಹೆಂಗಂದ್ರೆ ಶಾರ್ಟ್ ಕಟ್ ನಾಗ ಆಗ್ಬೇಕು, ಇವತ್ತಿನ ದಿವ್ಸ ಇವತ್ತು ರೊಕ್ಕ ಮಾಡ್ಬೇಕು, ನಾಳೆ ನಾಳೆ ಒಂದ್ ಬಿ ಎಂ ಡಬ್ಲ್ಯೂ ಮನಿ ಮುಂದಿರ್ಸ್ಬೇಕು ಅಂತ ಒಂದು ಕಾನ್ಸೆಪ್ಟ್ ನಾಗ ಯಾವ್ದೇ ಕಾರಣಕ್ಕೂ ಹೋಗ್ಬಿಡ್ರಿ. ನಿಯತ್ತಾಗಿ ದುಡ್ರಿ, ಸ್ಟೆಪ್ ಬೈ ಸ್ಟೆಪ್ ಹೋಗ್ಕೊಂತ ಹೋಗ್ರಿ, ಅಂದಾಗ ಒಂದ್ ಸಕ್ಸಸ್ ಸಿಗ್ತೈತೆ ಹೊರತು ಇವತ್ತಿನ ದಿವಸ ಯಾರು ಯಾರು ನೈಟ್ ಫೇಮಸ್ ಆದ್ರು ಹೊಯ್ಕೊಂತ ಹೋಗ್ಯಾರ ನೋಡಿರ್ಬೋದು ನೀವು. ಎಷ್ಟೋ ಮಂದಿ ನೈಟ್ ನೈಟ್ ಫೇಮಸ್ ಆಗಿರ್ಬೋದು ನೀವು, ಇದರ ನೋಡಿರ್ಬೋದು ನೀವು, ಟಿವ್ಯಾಗ ಇವಾಗೆಲ್ಲ ನೋಡಿರ್ತೀರಿ. ಕಚಾ ಬಾದಾಮ ಫೇಮಸ್ ಆದ, ಮೊನಾಲಿಸಾ ಫೇಮಸ್ ಆದ್ಲ, ಫೇಮಸ್ ಆದವ್ರು. ಸೊ ಅವರೆಲ್ಲ ಇಲ್ಲಿ ಮಟ ನೀವು ಎಲ್ಲೂ ಇಲ್ಲ. ಹಂಗ ಒಂದ್ ಒಂದ್ ವಾರ ಒಂದ್ ಹದಿನೈದು ದಿವಸ ನಾವು ಒಂದ್ ಸ್ವಲ್ಪ ಹವಾ ಮಾಡ್ತಾರೆ, ಆಮೇಲೆ ದಂಡ್ಗಾಚಿ ಬಿಡ್ತಾರೆ ಮಂದಿಗೆ. ಅದಕ್ಕೆ ಇಷ್ಟಪಡ್ತೀನಿ, ಎರಡ್ನೂರ ಐವತ್ತೊಂದು ರೂಪಾಯಿ ಬಿಗ್ scam ನಡೆದಿದ್ದು ಆ ಒಂದು ಫ್ರೀಡಮ್ ಮೊಬೈಲ್ ಎರಡ್ನೂರ ಐವತ್ತೊಂದು ರೂಪಾಯಿ, ಕೇವಲ ಎರಡ್ನೂರ ಐವತ್ತೊಂದು ರೂಪಾಯಿ ಒಂದು ದೊಡ್ಡ ಸ್ಮಾರ್ಟ್ ಫೋನ್ ಬರ್ತೈತೆ ಅಂತ ತಿಳ್ಕೊಂಡು ನಾವು ಮಂಗೆ ಆಗಿನಿ, ಖುದ್ದು ನಾನು ಮಂಗೆ ಆಗೀನಿ, ಯಾರಿಲ್ಲ. ಅದಕ್ಕೆ ಹೇಳ್ತೀನಿ ನೀವು ಮಂಗೆ ಆಗಾಕ್ ಹೋಗ್ಬಿಟ್ರೆ ಅಂತ scam ಏನಾದ್ರು ಬಂದ್ರೆ ಅದಕ್ಕೊಂದು ಲೀಗಲಿ ಏನಾದ್ರು ಮಾಡೋಣ. ಇನ್ನು ಮೇಲೆ ಶಾಣೆ ಆಗೋದ್ ಸ್ವಲ್ಪ, ಇಷ್ಟು ದಿವಸ ದಡ್ಡ ಆಗಿದ್ದು ಸಾಕು, ಇನ್ನು ಮೇಲೆ ಏನಿತ್ತಲ್ಲ ಸ್ವಲ್ಪ ಶಾಣೆ ಆಗೋ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟು ಮಂದಿಗೆ. ಸೊ ಏನಿಲ್ಲ, ಎರಡ್ನೂರ ಐವತ್ತೊಂದು ರೂಪಾಯಿ ಫೈನಲಿ ಈ ಫ್ರೀಡಮ್ ಮೊಬೈಲ್ ದೊಡ್ಡ scam ಆಗಿದ್ದು ಕೋ ಕರೋಡು ಸಾವಿರಾರು ಕೋಟಿ ಮಾಡ್ಕೊಂಡು ಅವ ಎಲ್ಲ ಸಡದಾನಂತೂ ಗೊತ್ತಿಲ್ಲ, ಇದ್ರಿಗೆ ಯಾರ್ಯಾರು ಇನ್ವಾಲ್ವ್ ಅದಾರು ಗೊತ್ತಿಲ್ಲ. ಹ್ಮ್ ಸ್ವಲ್ಪ ತಲೆಯಾಗ ಇಟ್ಕೊಂಡು ಅದಕ್ಕೆ ಏನಾದ್ರು ಸ್ಕೀಮ್ ಬಂದ್ರೆ ಅವು ಇವು ಟೆಲಿಗ್ರಾಮ್ ಬಂದ್ರೆ ಯೂಟ್ಯೂಬ್ನಾಗ ಬಂದ್ರೆ ಇನ್ಸ್ಟಾಗ್ರಾಮ್ದಾಗ ಬಂದ್ರೆ ಶಾರ್ಟ್ ಕಟ್ನಾಗ ರೊಕ್ಕ ಮಾಡೋ ಯಾವುದೇ ಕಾರಣಕ್ಕೂ ತಲೆಯಾಗ ಹಾಕೋಬ್ಯಾಡ್ರಿ.
ನಿಯತ್ತಾಗಿ ದುಡ್ರಿ, ಆರಾಮಾಗಿರಿ.